ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಚಂದಾಪುರ ಪುರಸಭೆ ಬಿಜೆಪಿ ತೆಕ್ಕೆಗೆ. ಚಂದಾಪುರ ಪುರಸಭೆ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಶಾರದಾ ವರದರಾಜು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀಮತಿ ಮಂಜುಳಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ಚುನಾವಣೆ ನಡೆದು 2 ವರ್ಷಗಳೇ ಕಳೆದಿದ್ದು, ಮೀಸಲಾತಿ ಬಾರದೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದಿರಲಿಲ್ಲ. ಕೆಲವು ದಿನಗಳ ಹಿಂದೆ ಅದೆಲ್ಲಕ್ಕೂ ತೆರೆಬಿದ್ದ ಹಿನ್ನೆಲೆ ಆನೇಕಲ್ ತಹಸೀಲ್ದಾರ್ ಶಶಿಧರ್ ಮಾಡ್ಯಾಳ್ರವರು ಇಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ಘೋಷಣೆ ಮಾಡಿದ್ದರು. ಎರಡು ಸ್ಥಾನವು ಬಿಜೆಪಿ ಪಕ್ಷದ ಶ್ರೀಮತಿ ಶಾರದಾ ವರದರಾಜು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಹಾಗೆಯೇ ಉಪಾಧ್ಯಕ್ಷರಾಗಿ ಶ್ರೀಮತಿ ಮಂಜುಳಾ ರವೀಂದ್ರ ರೆಡ್ಡಿರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಚಂದಾಪುರ ಪುರಸಭೆಯ ನೂತನ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ವರದರಾಜ್ ಅವರಿಗೆ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾ ರವೀಂದ್ರ ರೆಡ್ಡಿರವರಿಗೆ ಗಣ್ಯರು ಹಾಗೂ ಪುರಸಭೆ ಸದಸ್ಯರು ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು, ಸ್ನೇಹಿತರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದಾಪುರ ವೃತ್ತದಿಂದ ಸೂರ್ಯ ಸಿಟಿವರೆಗೆ ತಮಟೆ ವಾದ್ಯಗಳೊಂದಿಗೆ ತೆರೆದ ವಾಹನದ ಮೂಲಕ ಮೆರವಣಿಗೆ ನಡೆಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಂಸದ ಡಾಕ್ಟರ್ CN Manjunath, ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ, ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಮೂರ್ತಿ, ಬಿಜೆಪಿ ಮುಖಂಡರಾದ ಹುಲ್ಲಳ್ಳಿ ಶ್ರೀನಿವಾಸ್, ಚಂದಾಪುರ ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಹೀಲಲಿಗೆ ಕೃಷ್ಣಾರೆಡ್ಡಿ, ಬಿಜೆಪಿ ಮುಖಂಡರಾದ Bannalli Somashekar, BBI Raju, SRT Ashok Reddy, Heelalige Venu, Attibele Basavaraj, Yengareddy Ramu, Bommasandra Nyathareddy, Prakash Reddy, Srinivas, Adur Mahadev, Ramesh Reddy, Gattahalli Anjinappa, Telagarahalli Ramesh, Manju, Srinag Lohith, Konasandra Ashwath, Ashok ಮತ್ತು ಚಂದಾಪುರ ಪುರಸಭೆ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ರೈತರ ಕಷ್ಟಕ್ಕೆ 10,000 ವರ್ಷಕ್ಕೆ ಬಿಜೆಪಿ ನೀಡ್ತವ್ರಲ್ಲ. ಮನೆ ಮನೆಗೆ ನೀರು, ತಲೆ ಮೇಲೆ ಸೂರು, ಬಿಜೆಪಿ ಕೊಡ್ತವ್ರಲ್ಲ. ನೇಗಾರರು, ಟ್ಯಾಕ್ಸಿ ಚಾಲಕರು, ಎಲ್ಲ ಕಾರ್ಮಿಕರು, ಬಂಜಾರ ಕೂರಿಗಾಯಿಗಳು, ಮೀನುಗಾರರು, ಹಿಂದುಳಿದ ವರ್ಗದವರು, ಪರಿಶಿಷ್ಟರು, ಒಕ್ಕಾಲು ಮಾಡುವವರು, ಶರಣರು, ಹಳ್ಳಿಗರು, ಎಲ್ಲರ ಹಿತಕ್ಕೆ ದುಡಿಯುವ ಪಕ್ಷ ಬಿಜೆಪಿ ಒಂದೇ ಗುರು. ಇದು ಗೆಲುವಿನ ಪಕ್ಷ, ಅಭಿವೃದ್ಧಿಯ ಪಕ್ಷ, ಕನ್ನಡಿಗರ ಪಕ್ಷ, ಇದು ಯುವಕರ ಪಕ್ಷ, ಸಾಮಾನ್ಯರ ಪಕ್ಷ.
ಆನೇಕಲ್ ತಾಲೂಕಿನ ಈ ಒಂದು ಚಂದಾಪುರ ಪುರಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಈ ಚುನಾವಣೆಯಲ್ಲಿ ಅಧ್ಯಕ್ಷೆಯಾಗಿ ಶಾರದಾ ವರದರಾಜ್ ಅವರು, ಉಪಾಧ್ಯಕ್ಷರಾಗಿ ಮಂಜುಳಾ.
ಅವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಇಬ್ಬರನ್ನು ಕೂಡ ನಾನು ಅಭಿನಂದಿಸ್ತೇನೆ ಹಾಗೂ ಎಲ್ಲ ಸದಸ್ಯರನ್ನು ಕೂಡ ನಾನು ಅಭಿನಂದಿಸ್ತೇನೆ. ಇವರ ನೇತೃತ್ವದಲ್ಲಿ ಈ ಚಂದಾಪುರ ಭಾಗದಲ್ಲಿ ಉತ್ತಮವಾದಂಥ ಕೆಲಸಗಳು, ನಾಗರಿಕರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಚೆನ್ನಾಗಾಗಲಿ. ಇದರ ಹಿಂದೆ ನಾವೆಲ್ಲ ಇವರ ಜೊತೆ ಇರ್ತೀವಿ ಅನ್ನುವ ಆಶ್ವಾಸನೆಯೊಂದಿಗೆ ನಾವು ಮತ್ತೊಮ್ಮೆ ಅವ್ರನ್ನ ಅಭಿನಂದಿಸ್ತೇವೆ.
ತಾಲೂಕಿನ ಅಭಿವೃದ್ಧಿ ಕುಂಠಿತ ಆಗಿದೆ ಸರ್.
ಎಲ್ಲ ಕೌನ್ಸಿಲರ್ಗಳು ಗಾಡಿ ವ್ಯವಸ್ಥೆ ಇದೆ. ಎಲ್ಲ ಕೌನ್ಸಿಲರ್, GP ಹೋಲ್ಡರ್ಗಳು, ಕೌನ್ಸಿಲರ್ಗಳ ಪತಿರಾಯರು, ಅವರ ಅಣ್ಣ ತಮ್ಮಂದರು ದಯವಿಟ್ಟು
ಚುನಾಯಿತ ಮಂಡಳಿ ಇರಲಿಲ್ಲ. ಈಗ ಚುನಾಯಿತ
ಪ್ರೊಸೆಷನ್ ವೆಹಿಕಲ್ ಏನಿದೆ ಅದ್ರ ಮೇಲ್ಗಡೆ ನಿಂತ್ಕೋಬೇಕು.
ವೇಗ ಸಿಗುತ್ತೆ.